ಅವನು ಈ ಮಿತ್ರ ಸತ್ತೋಗಿದ ತಕ್ಷಣ ಅವನೇನು ತಂದಿಗಳನ್ನ ಕತ್ತರಿಸಿದ್ದನ್ನು ತಂದಿಗಳು ಕಟ್ ಮಾಡಿದ ತಕ್ಷಣ ಅವನೇ ಅಪ್ಪನ ಹಾಡು ಹಾಡುವಾಗ ಅವನು ಗೊತ್ತಾಯಿತು, ಓ ನಾನಿದ್ದು ನಂದು ತಾಯಿ ನನ್ನ ತಂದೆ ಇಷ್ಟೊಂದು ಚಿಕ್ಕ ಜಮೀನು ಹಾಕಿದ್ದು, ಆ ಜಮೀನೊಂದು ಭಾಗ ಕೇಳೋಕೆ ನಮ್ಮ ಇಷ್ಟು ವರ್ಷ ಕಾಲೇಜಿಗೆ ಹೋಗಿದ್ದು, ದೊಡ್ಡ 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 ವಿದ್ಯಾಭ್ಯಾಸ ತಗೊಂಡಿದ್ದು, ದೊಡ್ಡ ಕೆಲಸಗಳು ತಗೊಂಡಿದ್ದು, ಆ ಮನೆದು ಒಂದು ಭಾಗದ ಸ್ವಲ್ಪ ದೊಡ್ಡದು ತಗೊಳ್ಳೋಕೆ ನನಗೆ ಆಸಕ್ತಿ ಆಗಿಲ್ಲ. ಈ ಸುಮ್ಮನೆ ಆಡಿಕೊಂಡಿರುವಾಗ ನಾವು ಮನೆ ಹೋಗಿ ತಂದೆ ತಾಯಿನೂ ಕೂಡ ಎಳೆದು ಬಿಟ್ಟು ಇದು ವೃದ್ಧಾಶ್ರಮದಲ್ಲಿ ಹಾಕ್ಬಿಟ್ಟು ಅವ್ರದ್ದು ಒಂದು ಜಮೀನ್ದು ಒಂದು ಭಾಗ ಕೇಳ್ತಾರೆ. ಅದು ತಪ್ಪು. ಅದು ಕಾರಣ ದಾರಿದ್ರ್ಯ ಶುರು ಆಗಿದ್ದು. ಅದು ಕಾರಣ ದೂರ ಇರ್ತಾರೆ ನರಿಗಳು. ನಿಮ್ಮನ್ನೇ ತಿಂದಿದ್ದು, ನಿಮ್ಮ ಮನೆಯನ್ನೇ ತಿಂದಿದ್ದು, ನಿಮ್ಮ ಸಂಸ್ಕೃತಿನ ಹೋಗಿದ್ದು, ಕುಟುಂಬ ಅಭಿಯುಕ್ತ ಕುಟುಂಬ ವಂಶವೃಕ್ಷನೇ ನಶ್ವರ ಮಾಡಿದ್ದು. ಇಲ್ಲಿ ಅವರು ಹೇಳ್ತಾ ಇರೋದು ಈ ತಂದಿಗಳ ಕತ್ತರಿಸಿದ್ದನ್ನು ಇದು ಅವರ ನಿಕಟ ಸ್ನೇಹದ ಸಂಕೇತವಾಗಿದೆ. ಇಲ್ಲ, ಅವರದ್ದಲ್ಲ ಇದು. ಈ ಒಂದು ಕಥೆ ಇಡೀ ಜಪಾನ್ನಲ್ಲಿ ಆ ರಾಜ್ಯಗಳು ಸ್ಪ್ರೆಡ್ ಆಗಿದ್ದು. ನೀವು ಟೀಚರ್ ಟೀಚ್ ಮಾಡಿದರೆ, ನೀನು ಕೇಳ್ಕೊಂಡಿದ್ರೆ ನಿಮ್ಮ ಮನೆಗೆ ಹೋಗಿ ಅದು ಪ್ರಾಕ್ಟೀಸ್ ಮಾಡಿಸ್ಬೇಕು. ಆವಾಗ ಪ್ರತಿಯೊಂದು ದಿನ ಒಂದು ಇಂಪ್ರೂವ್ಮೆಂಟ್, ಆ ಇಂಪ್ರೂವ್ಮೆಂಟ್ 365 ದಿನ 365 ಇಂಪ್ರೂವ್ಮೆಂಟ್ ಬರುವಾಗ ನೀವು ಯಾರು, ನೀವು ಸಾಮಾನ್ಯ ಗುಲಾಮಗಳಲ್ಲ. ನಿನ್ನ ಕಡೆ ಒಳಗಡೆ ಇರುತ್ತೆ ಅದು ಒಂದು ಶಕ್ತಿ, ಅದು ಮಾಸ್ಟರ್ಶಿಪ್ ಆಗಿದ್ದು. ಆ ಮಾಸ್ಟರ್ಶಿಪ್ನಲ್ಲಿ ನೀನೇ ಒಂದು ದೊಡ್ಡ ಋಷಿ ಆಗಿದ್ದು.